ಸರ್, ಈ ಬಿಜೆಪಿ ಇರುವಂತ ಬಣ ಬಡದಾಟ ಏನಿದೆಯಲ್ಲ, ನೀವು ಮೈತ್ರಿಯಲ್ಲಿರೋರು, ನಿಮಗೇನು ಸಮಸ್ಯೆ ಆಗುತ್ತೆ?
ಅದು ನನಗೆ ನನಗೆ ಸಂಬಂಧ ಇಲ್ಲದೆ ಇರೋದು ಅವರ ಪಕ್ಷದ ಅವರ ಭಿನ್ನಾಭಿಪ್ರಾಯಗಳು, ಅವ್ರ ನಾಯಕರುಗಳು ಸರಿ ಮಾಡ್ತಾರೆ.
ಅಲ್ಲ ಸರ್, ನಿಮ್ಮ ಕಾರ್ಯಕರ್ತರು ಗೊಂದಲಕ್ಕೆ ಹೋಗ್ತಾ ಇದ್ದಾರೆ.
ನಮ್ಮ ಕಾರ್ಯಕರ್ತರು ಯಾಕೆ ಗೊಂದಲಕ್ಕೊಳಗಾಗ್ತಾರೆ? ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಿ ಜೆ ಪಿಯಲ್ಲಿ ಕೂತು ಸರಿಪಡಿಸ್ಕೊಳ್ತಕ್ಕಂಥ ಎಲ್ಲ ರೀತಿಯ ಒಂದು ಅವರಲ್ಲಿ ಶಕ್ತಿ ಇದೆ, ಸರಿಪಡಿಸ್ಕೊಳ್ತಾರೆ.
ಅಲ್ಲ, ವಿಜಯೇಂದ್ರ ಅವರನ್ನ ಬದಲಾಯಿಸಬೇಕು ಅನ್ನುವಂತ ಕೂಗು ಏನಿದೆ ಅದಕ್ಕೆ ಹೇಳ್ತೀನಿ.
ಅದು ಅವ್ರ ಪಕ್ಷ ಅವ್ರ ಪಕ್ಷದಲ್ಲಿ ಇರ್ತಾ ನಡೀತಾ ಇರ್ತಕ್ಕಂಥ ತೀರ್ಮಾನ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ಅವ್ರ ಪಕ್ಷದಲ್ಲಿ ಅವ್ರು ಏನು ತೀರ್ಮಾನ ಮಾಡಬೇಕು ಅವ್ರು ಮಾಡ್ತಾರೆ.
ಸರ್, ಡಿ ಕೆ ಶಿವಕುಮಾರ್ ಅವರು ಈಗ ಕುಂಭಮೇಳಕ್ಕೆ ಹೋಗಿದ್ದಾರೆ, ಮೊದಲು ವಿರೋಧಿಸಿದ್ರು, ಈಗ ಅಲ್ಲಿ ಹೋಗಿದ್ದಾರೆ.
ಮೇಕೆದಾಟು ಯೋಜನೆಗೆ ಕುಮಾರಸ್ವಾಮಿ ಅವರು ಪರ್ಮಿಷನ್ ತೊಗೊಂಬರ್ಲಿ ಕೇಂದ್ರದಿಂದ.
ಯಾವುದಕ್ಕೆ ಏನಕ್ಕೆ ಪರ್ಮಿಷನ್?
ಡಿ ಕೆ ಶಿವಕುಮಾರ್ ಅವರು ಮೇಕೆದಾಟಕ್ಕೆ ಒಪ್ಪಿಗೆ ತೊಗೊಂಬರ್ಲಿ ಕೇಂದ್ರದಿಂದ, ಅವರು ಅಲ್ಲಿ ಸಚಿವರು.
ಮೊದಲು ಪಕ್ಕದ ತಮಿಳ್ನಾಡಿನವರು ಜೊತೆಲಿ ಸರ್ಕಾರ ಮಾಡೋರಲ್ಲ ತಮಿಳ್ನಾಡಿನಲ್ಲಿ, ಅವರ ಪಾರ್ಟ್ನರ್ಸ್ ಅಲ್ವೇ, ಅಲ್ಲಿ ಅವರ ಹತ್ರ ಹೋಗಿ ಮೊದಲು ಒಪ್ಪಿಗೆ ತಗೊಳ್ಳಿ, ಒಪ್ಪಿಗೆ ತಗೊಂಡು ಬರಲಿ, ನರೇಂದ್ರ ಮೋದಿ ಅವ್ರಿಗೆ ಹೇಳ ಒಪ್ಪಿಗೆ ಕೊಡ್ಸೋಣ ಅಂತ.
ಸರ್, ಈ ಕುಂಭಮೇಳಕ್ಕೆ ಹೋಗಿ ನಾ- ಇದು ಮಾಡ್ತಾ ಇದ್ದಾರೆ, ಮೊದಲು ವಿರೋಧ ಮಾಡಿ.
ಅದು ಅವರವರ ಅವರವರ ನಂಬಿಕೆ ಅದು.